Hi everyone, welcome back to the new vlog. So ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಇವತ್ತು. ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ರು ನೋಡ್ರಿ. ಇವತ್ತು ಅವ್ರು ಹೇಳಿದ್ದೇ ಮಾಡಿ ಕಟ್ಟೀನಿ ಇವತ್ತು. ಖುಷಿ ಖುಷಿಲಿಂದ ಹೋದ್ರಿ ಇವತ್ತು ಸ್ಕೂಲಿಗೆ ಇಬ್ಬರು. ಇವತ್ತು ಥರ್ಸ್ಡೇ ಅದ. ಸೊ ಈಗೆಲ್ಲ ಮುಂದಿನ ಕೆಲಸ ಮಾಡ್ಬೇಕು ನಾ, ಇನ್ನು ಭಾಳಷ್ಟು ಕೆಲಸ ಅದ. ಬೆಳಗ್ಗೆ ಎದ್ದೀನಿ, ಸ್ನಾನ ಆಗ್ಯದ, ಪೂಜೆ ಆಗ್ಯದ, ಅವ್ರೇನು ಅಂದಾರ ಅದು ಮಾಡಿ ಕಟ್ಟೀನಿ. ಈಗ ನಮ್ಮ ಸಲ್ಯಾಗ ಬ್ರೇಕ್ಫಾಸ್ಟ್ ಮಾಡ್ಕೋಬೇಕು. ಇವರು ಈಗ ಹೊರಗೆಲ್ಲ ತಯಾರಾಗ್ಯಾರ. ಸೊ ಹಾಗಾಗಿ ಅವ್ರು ಬರೋದ್ರಾಗೆ ನಾ ಟಿಫನ್ ರೆಡಿ ಮಾಡಿಡ್ಬೇಕು, ಯಾಕಂದ್ರೆ ಈಗಂತೂ ತಿಂದು ಹೋಗಲಾಗ್ಯಾರ ಅವರು, ಬಂದ್ಮೇಲೆ ತಿಂತಾರಂತ. ಸೊ ಚಲೋ ಮಾಡಿಡ್ತೀನಿ, ಆಮೇಲೆ ಬಂದ್ಮೇಲೆ ಅವ್ರು ತಿಂತಾರ, ನಾನು ತಿಂತೀನಿ. ಮಕ್ಕಳಿಗೆ ರಾಜ್ಮಾ ಚಾವಲ್ ಬೇಕಾಗಿತ್ತು ಅಂತ ನೋಡ್ರಿ. ಈಗ ರಾಜ್ಮಾ ಚಾವಲ್ ಮಾಡೀನಿ ಇವತ್ತು ಬೆಳಗ್ಗೆ ಟಿಫನಿಗೆ. ಅಂದ್ರೆ ಅವ್ರಿಗೆ ತೊಗೊಂಡು ಹೋಗ್ಲಕ್ಕ, ಬ್ರೇಕ್ಫಾಸ್ಟ್ ಅಂತಲ್ಲ, ಅವ್ರಿಗೆ ಸ್ಕೂಲಿಗೆ ಕಟ್ಕೊಂಡು ಹೋಗ್ಲಕ್ಕ. ಇವತ್ತು ಮಧ್ಯಾಹ್ನದಾಗ ಮ್ಯಾಂಗೋ ಪಾರ್ಟಿ ನಡೋದ ನೋಡ್ರಿ ಇವ್ರದೆಲ್ಲ. ಮ್ಯಾಂಗೋ ಪಾರ್ಟಿ ಇವ್ರ ಜೊತೆ, ಇವ್ರ ಜೊತೆ, ಅವ್ರ ಜೊತೆ, ಇವ್ರ ಜೊತೆ. ಇವ್ರ ಕಡುಬ ಬಜ್ಜಿ ಎಲ್ಲ ಮಾಡ್ಕೊಂಬಂದಾರ ಇವತ್ತು ಬುತ್ತಿ ಕಟ್ಕೊಂಡು. ಹಾಂ, ಎಲ್ಲ ಮಾಡ್ಕೊಂಬಂದ ನೋಡ್ರಿ, ನಾ ತೆಗ್ದಿಲ್ಲ, ಅಷ್ಟೇ ಇಟ್ಟಿನಿನ. ಕಡಬ, ಬಜ್ಜಿ, ಇದು ಭರ್ತಾ, ಇದು ಹಿಂಡಿ ಪಲ್ಯ, ಇದೆಲ್ಲ ತೊಗೊಂಡು ಬಂದಾವ ನೋಡ್ರಿ ಇವತ್ತ.
ಇದು ಆರೆಂಜ್ ಕೆಳಗಿದ್ ನಂಗೆ ಸಾಕು.
ಇಸ್ ನನಗೆ ಹೂವು ತಂದಾಳ ಇಟ್ಕೊಳಕ, ಇಸ್ ಮಾಡ್ಕೊಂಡು ತೊಗೊಂಬಂದಾಳ. ಯಾಕೆ ಮಾಡಿದಿ ಅಂದ್ರೆ ಉಣಂಗಾಗ್ಯದಂತ ಇವತ್ತ ಕಡಬ ಬಜ್ಜಿ, ಅದಕ್ಕೆ ಇಷ್ಟೆಲ್ಲ ಮಾಡ್ಯಾಳ.
ನನ್ನ ಫೇವ್ರೇಟ್ ಪಲ್ಯ.
ಹಾಂ, ಹಿಂಡಿ ಪಲ್ಯ ಅವ್ನ ಫೇವ್ರೇಟ್ ಪಲ್ಯ, ಹುರ್ಲಿ ಹಿಂಡಿ ಪಲ್ಯ. ಹುರ್ಲಿದು ಇನ್ನೂ ಒಂದು ಇದಾತ, ಕಾಡೆ ಆತು, ಮಸ್ತ್ ಆತು ಗೊತ್ತು.
ಕಾಡ.
ಕಾಡೆ ಅಂತೀವಿ ನಮ್ಮ ಕಡೆ. ಆದ್ರೆ ಇದು ಹಾಕಿ ಮಾಡ್ತಾರ, ಅದು ಹುರಿದು ಪೌಡ್ರ್ ಮಾಡಿ
ಕಾಡ ಅಂದ್ರೆ ಹಿಂದಿದಲ್ಲಿ ಇದು.
ಅದು ಸ್ವೀಟ್ ಆತದ, ಬೆಲ್ಲ ಹಾಕಿ ಮಾಡ್ತಾರ, ಅದು ಪಿತ್ತ ಕರಗಿಸ್ತದ, ಭಾಳ ಒಳ್ಳೇದು ಆರೋಗ್ಯಕ್ಕೆ. ಹುರ್ಲಿನೇ ಒಳ್ಳೇದು. ಸ್ವೀಟ್ ಅದ ಅಮ್ಮು? ಇಲ್ಲ, ಹುಳಿ ಅದ. ಹಿಂಗೆ ಬಂದೀವಿ ನೋಡ್ರಿ ಮಮ್ಮಿ ನಾನು ಸಾಯಂಕಾಲ. ಮಮ್ಮಿ ಬಂದ ತಕ್ಷಣ ನಾನು ಬರ್ತೀನಿ, ಇಲ್ಲ ನಾನು ಬರ್ಲಕ್ಕಾಗಲ್ಲ ಮನೆ ಬಿಟ್ಟು ಹೊರಗೆ ಕೆಲಸ ಇರ್ತಾವ. ಬಟ್ ಕೆಲಸ ಕೆಲಸ ಅಂತ
ಅದು ಜೋರ್ಲಿಂದ ಎಳ್ಕೊಂಡು ಬರ್ಬೇಕು ಅವಳಿಗಿಲ್ಲ, ಸುಮ್ಮನೆ ಬರಲ್ಲ ಅವಳು.
ಫೋರ್ಸಬ್ಲಿನೇ ಕಳ್ಕೊಂಬರ್ತಾಳೆ ಯಾವ ಎವ್ರಿ ಟೈಮ್ ನನಗೆ. ಹಿಂಗಂತ ಬಂದು ಹಾಲು ಹೂವು ಎಲ್ಲ ತೊಗೊಂಡು ಹೋಗೋದು ಮನೆಗೆ. ಒಟ್ಟು ಕೈಯಾಗ ಒಂದು ಬ್ಯಾಗ್ ಇದ್ರೆ ಮಜಾ ಬರ್ತದಲ್ಲ, ಖಾಲಿ ತಿರ್ಗಾಡೋದಾಗಲ್ಲ.
ಅವಳು ಅಂದಂಗೆ ನನ್ನ ಕೈಯಲ್ಲಿ ಒಂದು ಬ್ಯಾಗ್ ಬೇಕು.
ಒಂದು ಯಾವಾಗಲೂ ಇರ್ತದ ಬ್ಯಾಗ್.
ಸುಮ್ಮನೆ ನಾನು ಹೊರಗೆ ಬರಲ್ಲ, ಏನ್ರ ಉದ್ದೇಶ ಇಟ್ಕೊಂಡೇ ಬಂದಿರ್ತೀನಿ. ಒಂದು ಏನ್ರ ತೊಗೊಂಡು ಹೋಗೋದು ಬಂದು. ಹ್ಞೂ.
ಒಂದು ದಿನಾನು ಫ್ರೀ ಬಂದಿದ್ದು ನೋಡಿ, ಕೈಯಾಗ ಒಂದು ಯಾವಾಗ್ಲೂ ಬ್ಯಾಗ್ ಇದ್ದೇ ಇರ್ತದ. ಇಷ್ಟ ಆಡ್ತಾರ ನೋಡ್ರಿ ಮಕ್ಕಳೆಲ್ಲ. ನನ್ನ ಮಕ್ಕಳಿದ್ರೆ ಮನೆ ಬಿಟ್ಟು ಹೊರಗೆ ಬರಲ್ಲ.
ಇಲ್ಲೇ ಎಲ್ಲಾರು ಇರ್ಬೇಕು ನೋಡಿ, ಇದ್ರಾಗವ ನೋಡಿಲಿ. ಇದಲ್ಲ
ಅದೆಲ್ಲ ಯೂಸ್ ಇದೆ.
ಅಂದ್ರೆ ಒಳಗವ ನೋಡು, ಅವರೇ ಇಟ್ಟಿದ್ರಲ್ಲ.
ಇದಕ್ಕೆ ಚುಚ್ಚಿಟ್ಟು
ಕಿವೇನ ಸಿಕ್ಕು ಅಲ್ತೋ.
ಮಾ ಅದು ಬಯೋ ನೀವು ಬರೆದು ಕೊಡ್ರಮ್ಮ. ಹ್ಯಾಂಡ್ ರೈಟಿಂಗ್ ಅಷ್ಟು ದೊಡ್ಡ ದೊಡ್ಡದ ಫಿಟ್ಟೇ ಆಗ್ತಿಲ್ಲ ಅದು. ಒಂದು A4 sheet
ಮತ್ತು ಇವತ್ತು ನಾನು ನೆನ್ಪು ಮಾಡ್ಬೇಕಿಲ್ಲ, ಹೋಗಿದ್ದಲ್ಲೇ ತರ್ತಿದ್ದೆ.
ಪ್ರಿಂಟ್ ಔಟ್ ನೋಡಿಲ್ಲ ಅಂತೆ.
ಈಗ ಬಂದೆ ನೋಡ್ರಿ ಪಾರ್ಕ್ಲಿಂದ, ವಾಕಿಂಗ್ ಆಯಿತು, ಕತ್ಲಾಗತ್ತದ ಹೊರಗೆ. ಸೊ ಚಹಾ ಮಾಡಬೇಕು, ದೀಪ ಹಚ್ಬೇಕು ದೇವ್ರ ಬಲ್ಲಿ.
ಅಮ್ಮ, ನಮ್ಮ ನೋಟ್ಸ್ ಹೆಂಗೆ ಬರಿಬೇಕು ಗೊತ್ತಾ
ಮಮ್ಮಿ ಅವ್ರ ಮನೆಗೆ ಹೋದ್ಲಕ್ಕಿ ವಾಕಿಂಗ್ ಸಲ ಬಂದಿರ್ತಾಳ. ಹಾಗೆ ಇವತ್ತೇನೋ ಸ್ಪೆಷಲ್ ಮಾಡ್ಯಾಳಲ್ಲ, ತೊಗೊಂಬಂದಾಳ, ತೋರಿಸಿನಲ್ಲ ನಿಮಗೆ.
ಮಮ್ಮಿ?
ಅದ್ರ ಸಲ ಬಂದಿಳು. ಈಗ ಆಕಿ ಅವ್ರ ಮನೆಗೆ ಹೋದ್ಲು, ನಾ ಮ್ಯಾಲೆ ಬಂದ. ಈಗ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಕೈಕಾಲು ಮುಖ ತಗೊಂಡು ಫಸ್ಟ್ ದೇವ್ರ ಬಲ್ಲಿ ದೀಪ ಹಚ್ಚಿ ಆಮೇಲೆ ಚಹಾ ಮಾಡ್ಕೊಂಡು ಕುಡಿಬೇಕು. ಇವರು ಕಾಯ್ಕೊಂಡು ಕೂತಾರೆ, ಮಮ್ಮಿ ಯಾವಾಗ ಬರ್ತಾಳ, ಯಾವಾಗ ಏನರ ಕೊಡ್ತಾಳ ಅಂತ.
ನಮ್ಮ ನೋಟ್ಸ್ ಇದಿಷ್ಟಿದಲ್ಲ. ಗಾಠಿಯಾ ಇದ ಓ ಅದು ಇದ್ರಲ್ಲಿ ಹಾಕ್ತಾರಲ್ಲ ಪಾನಿಪುರಿ, ಬೇಲ್ಪುರಿ,
ನಿಪ್ಪಟ್ಟು.
ಚಕ್ಲಿ. ಇದಿಷ್ಟಿದೆ. ಇಷ್ಟೆಲ್ಲ ಮ್ಯಾಂಗೋಸ್. खाटेगी भी आया इसके साथ फ्री. ಎರಡು ಬೇರೆ ಬೇರೆ ಟೈಪಾ?
ತೆಗೆದು ನೋಡಿ, ಇದು ಯಾವುದು?
ತೋತಾಪುರಿ, ಮಲ್ಲಿಕಾ,
ಮಲ್ಲಿಕ. ಅದು ಬ್ಯಾಂಗನಪಲ್ಲಿ. ಅದು ಇನ್ನೊಂದು ಬಾದಾಮ್.
ಬಾದಾಮ.
ಅದರಲ್ಲಿ ಎರಡು ಟೈಪ್ ಇದೆ, ಅದರಲ್ಲಿ ಎರಡು ಟೈಪ್ ಇದೆ.
ಓಕೆ, ಇದೇನು? ಅಮೃತ್.
ಇದು
ನನಗೆ ತುಂಬ ಇಷ್ಟ.
50 rupees each.
ಹಾಂ, 50 ರುಪೀಸಾ?
ನೀನು ಏನು ಮಾಡಂದಿ, ನೀನು ಏನು ಮಾಡತ್ತು?
ನನಗೆ ಇಷ್ಟ. ಚೋರ್.
ಬಂದ್ ಮಾಡಿ ವಿಡಿಯೋ.
ಬನಾನಾಸ್. Phone stand.
So ಇವತ್ತು ನೆಕ್ಸ್ಟ್ ಡೇ ಪೂಜೆ ಎಲ್ಲ ಆಯಿತು, ಟಿಫನ್ ಕೊಟ್ಟೆ ಅವರಿಗೆ, ಮಾಡ್ಲಾಗತ್ತಾರ. ನಾನು ಮಾಡಬೇಕು, ನಾನು ಮಾಡಿದ್ರೆ ಡನ್. ಈಗ ಬೆಳಗ್ಗೆದು ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಯಾರ. ಇವತ್ತು ಫ್ರೈಡ್ ರೈಸ್ ಬೇಕಾಗಿತ್ತು ಅಂತ ಅವನಿಗೆ. ಫ್ರೈಡ್ ರೈಸ್ ಅಂದ್ರೆ ವೆಜಿಟೇಬಲ್ ಫ್ರೈಡ್ ರೈಸ. ಸೊ ಇವತ್ತೆಲ್ಲ ವೆಜಿಟೇಬಲ್ ಹಾಕಿದ್ದೆ, vegetable fried rice, vegetable upma ಎಲ್ಲರಿಗೆ ಅದೇ ಕೊಟ್ಟೀನಿ.
ಶುಕ್ರವಾರ ಪೂಜೆ ಇದು. ಸೊ ಮುಂದಿನ ಕೆಲಸ ನಡೆದ ನೋಡ್ರಿ ನಂದು. ಈಗ ನಾಷ್ಟ ಮಾಡೋದ್ನಂದ್ರೆ ಮಷಿನ್ ಬಟ್ಟೆನೂ ಹಾಕಿನ ಬೆಳಗ್ಗೆನೆ, ಬಟ್ಟೆ ಒಣಾಕಿದ್ದಾಯ್ತು. ನಾಷ್ಟ ಮಾಡ್ದಂದ್ರೆ ಈಗ ಬೆಳಗ್ಗೆ ಕೆಲಸ ಡನ್ ಆಗ್ತದ. ಮಮ್ಮಿ ಕಾಲ್ ಮಾಡ್ಲತ್ತಾಳ. ಇವತ್ತಿನ ಬ್ರೇಕ್ಫಾಸ್ಟ್ ವೆಜಿಟೇಬಲ್ ಉಪ್ಮಾ, ಆಮೇಲೆ ತೆಂಗಿನಕಾಯಿ ಚಟ್ನಿ. ನೋಡ್ರಿ ಎಷ್ಟು ದೊಡ್ಡದ ಇದು, ಕೈಯಾಗ ಹಿಡಿಲಿಕ್ಕೆ ಬರ್ಲಾಗಿತ್ತು ನನಗಿದು ಹಣ್ಣು, ಅಷ್ಟು ದೊಡ್ಡದ. ಪೂರ ತೆಂಗಿನಕಾಯಿಕಿನ ದೊಡ್ಡದೇ ಅನ್ಬೇಕಿನ. ಮ್ಯಾಂಗೋ ಸ್ವಲ್ಪ ತಿಂದು ನೋಡ್ದ, ಅಷ್ಟೇ ಸ್ವೀಟ್ ಅದ. ಒಣ ಬೀಜ ನೋಡ್ರಿ ಎಷ್ಟದ ಇದ್ರಾಗ. ಮಾವಿನಕಾಯಿ ಟೀಪಿ ಟೀಪಿ ಸಣ್ಣದ, ಬಟ್ ಹಣ್ಣು ಭಾಳ ದೊಡ್ಡದದ. ಅಷ್ಟು ಹಣ್ಣು. ಇದ್ರ ಹೆಸರೇನು ಗೊತ್ತಿಲ್ಲ, ಒಟ್ಟು ತಂದಾರ ನಿನ್ನೆ, ತೋರ್ಸಿನಲ್ಲಿ ನಿಮಗೆ. ಸಮ್ಮು ಜ್ಯೂಸ್ ಮಾಡಂದ್ಲು, ಜ್ಯೂಸ್ ಮಾಡ್ಬೇಕಂತ ಹೇಳಿ ಇದೇ ದೊಡ್ಡದೇ ಕಟ್ ಮಾಡಿದ್ರಾಯ್ತು ಅಂತ ಮಾಡ್ಲತ್ತೀನಿ. ಈಗ ಇಷ್ಟು ಟೀಪಿ ಇಷ್ಟದ ಹಣ್ಣ ಕೈಯಾಗ ಹಿಡಿದು ಪೀಲ್ ಮಾಡ್ಲಕ್ಕೆ ಬರ್ಲಾಗಿತ್ತು ನನಗೆ. ಇಷ್ಟು ದೊಡ್ಡದು, ಇಷ್ಟು ದೊಡ್ಡದು ಹಣ್ಣು. ತೋರಿಸ್ತೀನಿ ರೀ ಇನ್ನೊಂದು ಅದ ಅಂಥದ್ದು. ಇಷ್ಟು ದೊಡ್ಡದ ನೋಡ್ರಿ ಹಣ್ಣು ಇದು. ಮ್ಯಾಂಗೋ ಕಟ್ ಮಾಡಿದ್ರ ಪೂರಾ ಒಂದು ಜ್ಯೂಸರ್ ಏನದಲ್ಲ ಅದು ಫುಲ್ ಆಗ್ಬಿಟ್ಟದ. ಚಲೋ 4 ಮಂದಿ ಆರಾಮಾಗಿ ಕುಡಿಬೋದು ಒಂದ್ರದಾಗೆ ಜ್ಯೂಸ್, ಅಷ್ಟ ಆಗ್ತದ ಇದ್ರಾಗ ಗಟ್ಟಿ ಮಾಡಿದ್ರ. ಇದಕ್ಕಿಂತ ಸ್ವಲ್ಪ ದೊಡ್ಡದೇ ಅನ್ಸ್ಲಾಗತ್ತಿತ್ತದ ನನಗೆ ಹಣ್ಣು ನೋಡಿದ್ರ. ಇದು 2 ತಂದಾರ ಇಂಥವು. ಎಷ್ಟು ಗಟ್ಟಿ ಅದ ಇದು. ಮತ್ತು ನೀರು ಹಾಕಿನಿದ್ರ ಅಂದ್ರೂ ಇಷ್ಟು ಗಟ್ಟಿ ಅದ, ಅಂದ್ರೆ ದೊಡ್ಡ ಹಣ್ಣು. ಎಷ್ಟು ಜೋರದಲ್ಲ ಮಳೆ, ತುಂಬ ಶೆಕೆ ಐತಿ ಇವತ್ತು ಬೆಳಗ್ಗೆ ಗೊತ್ತಾ. 4 ಗಂಟೆಗೆ ಎದ್ದೀನಿ, 4 ಗಂಟೆಗೆ ಆ ಶೆಕೆ ಆಗೈತೀನಿ ಅವಾಗ ನಸಕ್ನೆ 4 ಗಂಟೆ. ಜೋರ್ ಅಂದ್ರೆ ಜೋರ್ ಮಳೆ ಹೊಂಟವ. ಈಗ ಮಳೆಯಾಗ ಇವ್ರಿಗೆ ಬಜ್ಜಿ ಬೇಕಂತ ನೋಡ್ರಿ, ಈಗ ತಿಲ್ಲಕ ಹೇಳಗತ್ತಾರ ಬಜ್ಜಿ ಮಾಡಂತ ಹೇಳಿ. ಬಜ್ಜಿ ಮಾಡ್ಬೇಕೀಗ
ಅದು ಇಂಥ ಮಳೆಯಾಗ ಸಣ್ಣೂರ್ ಬಜ್ಜಿ ಇರ್ಬೇಕು.
ಅಲ್ಲ. ಸಣ್ಣೂರ್ ನೆನ್ಪು ಹೊಂಟದ ನಮ್ಮ ಊರ್ದಲ್ಲದ ಸಣ್ಣೂರ್ ಬಜ್ಜಿ ಚಲೋ ಇರ್ತಾವ, ಭಾಳ ಟೇಸ್ಟಿ ಇರ್ತಾವ.
ಮಳ್ಯಾಗ ಮಾಡಿದ್ರೆ ಚಲೋ ಆಗ್ತದೆ.
ಆ ಬಜ್ಜಿ ತಿಂದ್ರೆ ತಿಂದಂಗ ಆಗ್ತದಂತ ಈಗ ನಾ ಮಾಡ್ಕೊಡ್ತೀನಿ ನೋಡಮ್ಮ.
ನನ್ಗೆ ಹೇಳ್ಬೇಕಂದ್ರೆ ನನಗೂ ತಿನ್ಬೇಕನ್ಸಕತ್ತದ. ಎಷ್ಟು ಚಲೋ ಅದ ಹೊರಗಂದ್ರೆ ಅಷ್ಟು ಚಲೋ ಅದ. ಇಲ್ಲ ಅಮ್ಮು?
ನಮ್ಮ ಕೆಳ ಹೋಗಿ ಬರೋಣ.
ಈಗ ಜೋರ್ ಹೊಂಟದ್ರಿ, ಮಸ್ತ್
ಹಾ ಹಾ.
ಛತ್ರಿ ಹಿಡ್ಕೊಂಡು
ಅನ್ಸ್ಲತ್ತು. ಮಾಡ್ತಾರಂತ ಈಗ ಛತ್ರಿ ತೊಗೊಂಡು ಕೆಳಗೆ ಹೋಗ್ತಾರಂತ ಮಳ್ಯಾಗ.
ಅವ ಅದನ್ನು ತೆಗಿ, ಅದನ್ನು ತೆಗಿ,
ಎದಕ್ರಿ ಅಂತಂದ್ರ ಮಕ್ಳು ಎಂದ ಎಂಜಾಯ್ ಮಾಡ್ಬೇಕು ಮಳಿ.
ಮತ್ತೆ ಬೇರೆ ತೆಗಿ. ಇನ್ನೊಂದದ
ಕರ್ಕೊಂಡು ಹೋಗ್ತೀನಿ ಕೆಳಗಂತ ತಯಾರಾಗ್ಯಾರ. ಈಗ ಆಕಿ ನಿಂತಾಳೆ ಇಲ್ಲಿ,
ರೆಡ್
ರೆಡ್ ಗೊತ್ತಿಲ್ಲ
ಇವ್ರು ಇಲ್ಲಿ ನಿಂತಾರ. ಕರೆಂಟ್ ಹೋಗ್ಯಾವ.
ಈಗ ತೆಗಿ, ಸದ್ಯ ಮಾಡಿ ನಿಂದಿರ್ತದ ಮತ್ತೆ.
ಏ ಇವ ಸ್ಕೂಲಿಂದ ಬಂದು ಇಲ್ಲಿ ಕುಂತಾನ ಗೇಮ್ ಮಾಡ್ಕೋತ. ಏಯ್ ಅಲ್ಲ ನೋಡೋರ್ ಕೆಳಗೆ ಹೋಗ್ಲತ್ತಾರ ನೋಡು, ಮಳೆ ಎಂಜಾಯ್ ಮಾಡ್ಲಕ್ಕ ಛತ್ರಿ ತೊಗೊಂಡ್ ಕೆಳಗೆ ಹೋಗ್ತಾರಂತ. ಮಳೆ ಎಂಜಾಯ್ ಮಾಡ್ಬರೋ ಹೋಗು.
ಮಜಾ ಬರಲ್ಲ.
ತಯಾರಾದ್ರ ನೋಡ್ರಿ ಅಪ್ಪ ಮಕ್ಕಳು. ನೆನ್ಸ್ಬೇಡ ನೋಡ್ರಿ ತಲಿ ಅವ್ರದ್ದು.
ಓಪನ್ ಮಾಡಿ ನೋಡಿ. ಚಂದದ ಈಗ.
ಕರೆಂಟ್ ಹೋಗಿದ್ಕ ಹೊರಗೆ ಇದನ್ನು ಹೊಂಟದ ಮಳಿ, ಇಷ್ಟು ಕತ್ತಲಾಗ್ಯದ ಪೂರಾ ಮನಿ.
ಬಾ ಬಾ ಬಾ, ನೋಡಿ ಬರ ಬಾ ಬೇಗ.
ಆದ್ರೂ ಇದೊಂದು ಲೈಟ್ ಅದ ಅಂತ ಚಲೋ ಕಂಡದ, ಚಾರ್ಜಿಂಗ್ ಲೈಟ್.
ಅಣ್ಣ ಆಯ್ಗ.
ಯಾಕೆ ನಿಮ್ಮಮ್ಮ ಇಲ್ಲಿಂದ ಕುಂತು ವಿಡಿಯೋ ಮಾಡ್ತಾರೆ.
ಅಣ್ಣ.
ಏ ನಡಿ ಹೋಗು ಗೋ.
ಅವನಿಗೆ.
ಇಷ್ಟು ಕತ್ಲಾಗ ಹೆಂಗ್ರಿ, ಏನು ಕಾಣಲ್ಲ. ಮೊಬೈಲ್ ಬೆಳಕರೆ ಹಾಕ್ರಿ. ಮಜಾ ಅಂತ ನೋಡ್ರಿ ಅದು, ಮಜಾ ಮಾಡ್ಸಕತ್ತಾರ ಮಕ್ಳು. ಎಂಜಾಯ್ ಮಾಡೋದಂತಾರಂತ ಇದಕ್. ಎದಕ್ರಿ ತಳಾಗ ಅಂದ್ರೆ ಸುಮ್ ಛತ್ರಿ ಹಿಡ್ಕೊಂಡು ತಳ ತಿರ್ಗಾಡ್ ಬರ್ತೀವಂತ. ಅದನ್ನು ಒಂದು ಎಲ್ಲ ಅನುಭವ ಇರ್ಬೇಕು ಬಿಡ್ರಿ ಮಕ್ಳು. ಈಗಿನ ಮಕ್ಳಿಗೆ ಏನೂ ಗೊತ್ತಿಲ್ಲ, ಬರೀ TV mobile ಬಿಟ್ರ ಇಂಥವೆಲ್ಲ ಎಂಜಾಯ್ ಮಾಡೋದು. ನಾವು ಯಾವಾಗೆಲ್ಲ ಪೇಪರ್ ಬೋಟ ಎಲ್ಲ ಮಾಡ್ತಿದ್ದೆವು, ಅವ್ರಿಗೆ ಏನೂ ಗೊತ್ತಿಲ್ಲ. ಬರೀ ಮನ್ಯಾಗ ಕುಂದ್ರೋದಷ್ಟೇ, ಸ್ಕೂಲ್ ಹೋಗೋದು ಮನ್ಯಾಗ ಕುಂದ್ರೋದು. ಎಷ್ಟು ಚಲೋ ಅನ್ಸತ್ತು. ನನಗೂ ಹೋಗ್ಬೇಕು ಅನ್ಸ್ಲತ್ತದ, ಬಟ್ ನಾನು ಹೋದ್ನಂದ್ರೆ ಕೆಲಸ ಅವ ನನಗೆ. ಕೆಲಸ ದಿನ ಇರ್ತಾವ, ಎಂಜಾಯ್ ಮಾಡಬೇಕು, ಬಟ್ ಆದ್ರೂ ಬೇಡ. ಬಜ್ಜಿ ಮಾಡ್ಲಿಕ್ಕೆ ಹೇಳ್ಯಾರ, ಬಜ್ಜಿ ಮಾಡಮ್. ಪಾಪ ಯಾಕೋ ತಿನ್ಬೇಕು ಅನ್ಸತ್ ಕಾಣ್ತದ ಹೇಳ್ಯಾರ. ನಿಮ್ ಮ್ಯಾಗಿ ತರ್ತಾರಂತ ನೋಡ್ರಿ ಈಗ ಮನ್ಯಾಗ ನನಗೆ ಬೈತಾರ ಯಾವಾಗಾರ ಹೇಳಾರ. ಇವತ್ತು ಏನಾಗ್ಯದ ನಮ್ಮ ಮಕ್ಳು ಹೇಳ್ದಂಗೆ ಕುಣಿಲಕತ್ತಾರ ಇವರು. ಆಯ್ತು, ಇಲ್ಲೇ ಶಾಪ್ ಅದ ರೀ ಒಂದು, ಶಾಪಿಗೆ ಹೋದ್ರ ನೋಡಿ ಈಗ ಮ್ಯಾಗಿ ತರ್ಬೇಕಂತ ಹೇಳಿ. ಎಷ್ಟು ಹಿಡಿದ್ರೆ ಹತ್ಲಾಗತ್ತಾವ ಮಳೆ ನೀರ, ಮಸ್ತ್ ಅನ್ಸ್ಲತ್ತು. ಖರೆ ಹೇಳ್ಬೇಕಂದ್ರೆ ಈ ಥರ ವೆದರೇ ಒಂಥರ ಚಲೋ ಅನಿಸ್ತದೆ. ಇಲ್ಲಿ ಬಾಲ್ಕನ್ಯಾಗ ಕುಂತು ಬಜ್ಜಿ ತಿನ್ಬೇಕು, ಆಮೇಲೆ ಚಾಯ್ ಕುಡ್ಕೊಂಡು ಕುಂದಿರ್ಬೇಕು ವಿತ್ ಫ್ಯಾಮಿಲಿ. ಫ್ಯಾಮಿಲಿ ಇಲ್ಲಾಂದ್ರೆ ಎದ್ರಾನು ಮಜಾ ಬರಲ್ಲ. ಚಲೋ ಮಾಡಮ್, ಬಜ್ಜಿ ಕೇಳಾರ ಮಾಡ್ಬಿಡಮ್.
ತಗೋ ಮ್ಯಾಗಿ ತಗೋ.
ಅಪ್ಪ ಅಪ್ಪ, ಒಂದ್ಸಲ ಛತ್ರಿ ಹಿಂಗ್ ಸರಸ್.
ನಾನಾ? ಓ, ಮೊನ್ನೆ ಮಳೆಯಲ್ಲಿ ಹೋಗಿದೆ ನನ್ನ ಮೊಬೈಲ್ ಆ ನೀರಲ್ಲಿ.
ಓಕೆ, ನಾ ಹಿಡ್ಕೋತೀನಿ.
ಏನು ಮಾಡಲಿ?
ನೀವು ಒಂದ್ಸಲ ಹಿಂಗ್ ಸರಸಿ ಮೊಬೈಲ್.
ಇದು ತರಿಸ್ಬೇಕಾ?
ಇದು ಮೊಬೈಲ್ ಅಂಬ್ರೆಲಾ ಹಿಂಗ್.
ಹ್ಞೂ, ಏನಾಗತ್ತೆ ನೋಡು.
ನಡಿದಪ್ಪ ಮಂಜುನಾಥ ಮಾಡ್ಕೊಡಕ ಹೋಗ್ಯ.
ಹಿಂಗೆ ಹೋಗ್ಬಾರ್ದು ನಿನಗೆ. ಎಷ್ಟೊಂದು ಗಿಡಗಳದಾವ ಅದು ನೋಡಿ, ಹೊರಗೆ ಬೇಕಿದೆ. ಹಾಕಿದ್ದು ಮನೆಗೆ ಹೋದ್ಮೇಲೆ. ನಿಮ್ಮ ಅಮ್ಮಗೆ ಎಷ್ಟು ದಿನ ಅಂತ ಹೇಳತ್ತೀನಿ, ಛತ್ರಿ ಇಲ್ಲ ಮನ್ಯಾಗ, ಛತ್ರಿ ತೊಗೋಬೇಕು ಛತ್ರಿ ತೊಗೋಬೇಕಂದ್ರೆ ಒಟ್ಟು ಏನು ಇದನ್ನೇ ಇಲ್ಲ. ಓ, ಜಾಸ್ತಿ ಐತಿ.
ಹೂವ. ಅಪ್ಪ, ನಿಮ್ ಫೋನ್ ಅಪ್ಪ.
ಹ್ಞೂ, ಚಲೋ.
ಗರಂ ಗರಂ ಮಿರ್ಚಿ ಭಜಿ. ಇಲ್ಲಿ ಅವ್ರು ಮಾವಿನಕಾಯಿ ಹೋಳ್ಕೊಂಡು ತಿಂತಾರಂತೆ. ಮಾವಿನಕಾಯಿ. ಇಲ್ಲಿ ನಾವು ಬಜ್ಜಿ ತಿಂತೀವಿ ಗರಂ ಗರಂ. ನೋಡ್ಲಕ್ಕರೆ ಸಣ್ಣವ್ರ ಬಜ್ಜಿ ಕಣ್ಣಂಗೆ ಕಾಣಾಕತ್ತಾವ, ತಿಂದು ನೋಡ್ಬೇಕು ಹೆಂಗಾಗ್ಯಾವ ಅಂತ. ಇಲ್ರಿ,
ಮೆಸೇಜ್.
ಮಾವಿನಕಾಯಿ ಬಜ್ಜಿ ಹಾಕ್ತಾರಂತ ನೋಡ್ರಿ. ನಾ ತಿನ್ಲಗ ಹೆಚ್ಕೊಡಾರಂತ ನಾ ತಿಳ್ಕೊಂಡಿನಿ ಹೋಳ್ಕೊಂಡಾರಂತ.
ಪಾಪ ಫೋನ್.
ಈಗ ಮಾವಿನಕಾಯಿ ಎದ್ದೆದ್ದು ಹಾಕ್ಲತ್ತಾರ ಹಿಟ್ನ್ಯಾಗ.
ಇದು ಒಂದು ಟೈಪ್ ಬನ್ನಿ.
ಅದೇ ಅದು ಒಂದು ಟೈಪ್ ಬಜ್ಜಿ ಇದು ಹೊತ್ತುತೆ ಮ್ಯಾಂಗೋ ಬಜ್ಜಿ. ನೋಡಿ, ಎಲ್ಲರೂ ಏನೇನೆಲ್ಲ ಮಾಡ್ತಾರೆ ಮ್ಯಾಂಗೋದ್ನೋ ಬಜ್ಜಿ ಮಾಡ್ಲತ್ತೀವಿ. ಹೆಂಗೆ ಮನೆ ಮಾಡ್ಕೊಂಡು ಆಡ್ಲಾಗತ್ತಾವ ನೋಡ್ರಿ ಈಗ ಛತ್ರಿಗಳೆಲ್ಲ ಇಟ್ಕೊಂಡು. ಅಮ್ಮೋ.
ಮಾಡೋ.
23 BHK
ಏಯ್, ಏನು ಎಲ್ಲಿಟ್ಟು?
ಏನು 23 BHK?
House.
ಬೇಕಾಗಿತ್ತು ಹೋಗು.
ಎಲ್ಲದ?
ಖಾಲಿ ಮಾಡು.
ಅವ್ವ.
ಖಾಲಿ ಮಾಡು.
ಇದ್ರಲ್ಲಿ 8 ಇದ್ರಲ್ಲಿ.
ಇಲ್ಲಾಂದ್ರೆ ಚಹಾ ಬಿಸ್ಕಿಟು, ಚಹಾ ಬ್ರೆಡ್ನು ತಿನ್ನೋದಿಲ್ಲ.
ರೆಗ್ಯುಲರ್ ಥರ ವಿಡಿಯೋ ಎಂಡಿಂಗ್ ಕೊಡ್ಲಿಕ್ಕೆ ಆಗಲಾಗ್ಯದ ನೋಡ್ರಿ. ಸೊ ಇಷ್ಟೇ ಆತ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ. ಈ ವಿಡಿಯೋ ಎಷ್ಟು ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.